Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾ ಚೆನ್ನಾಗಿರುವಂಥ ಹಾಗೆ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಡೈಲಿ ವೇರ್ ಬ್ಯಾಂಗಲ್ಗಳನ್ನು ನೋಡ್ಬೋದು. ಹಾಗೆ ಸಿಂಗಲ್ ಕಡಗಳ ಡಿಸೈನ್ ಕೂಡ ಅವೈಲೇಬಲ್ ಇದೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗೆ ಇವತ್ತಿನ ಎಲ್ಲ ಡಿಸೈನ್ಗಳು ನಿಮಗೆ ಅವೈಲೇಬಲ್ ಇರುವಂಥದ್ದು ಕನಕ್ gold ಮೈಸೂರು. ಮೊದಲಿಗೆ ನೀವಿಲ್ಲಿ ನೋಡ್ತಿರುವಂಥದ್ದು ಒಂದು ಜೊತೆ ಸಿಂಪಲ್ ಡಿಸೈನಲ್ಲಿ ಬಂದಿರುವಂಥ ಗೋಲ್ಡನ್ ಬ್ಯಾಂಗಲ್ಸು. ಇದು ಡೈಲಿ ವೇರ್ ಮಾಡ್ಬೋದು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಎಲ್ಲೂ ಕೂಡ ಮೇಲ್ಗಡೆ ಇದಕ್ಕೆ ಡಿಸೈನ್ಸ್ ಜಾಸ್ತಿ ಬಂದಿಲ್ಲ. ಸೊ ಈ ಥರ ಪ್ಲೈನ್ ಬಂದಿರೋದ್ರಿಂದ ನೀವು ಡೈಲಿ ಯೂಸ್ ಮಾಡಿದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಬಟ್ಟೆಗೆ ಸಿಕ್ಕಾಕೊಳ್ಳೋದಾಗಲಿ ಅಥವಾ ಪಾತ್ರೆಗೆಲ್ಲ ತಗಲೋದು ಆ ಥರ ಏನೂ ಆಗಲ್ಲ. ನೀವು ಆರಾಮ್ಸೆ ಇದನ್ನು ಡೈಲಿ ಯೂಸ್ ಮಾಡ್ಬೋದು. ಅಥವಾ ಹೊರಗಡೆ ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಕೂಡ ಇದನ್ನು ವೇರ್ ಮಾಡ್ಬೋದು. ಇನ್ನು ಇದರ ವೆಯ್ಟ್ ಬಂದು ಎರಡು ಬಳೆಯ ವೆಯ್ಟ್ ಬಂದು ಹನ್ನೆರಡು ಗ್ರಾಮ್, ಅಂದರೆ ಒಂದೊಂದು ಬಳೆಯ ವೆಯ್ಟು ಆರಾರು ಗ್ರಾಮ್ ಆಗುತ್ತೆ. ಸ್ವಲ್ಪ ಲೈಟ್ ವೆಯ್ಟಲ್ಲೇ ಬಂದಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ ಇವತ್ತು ತೋರಿಸುವಂಥ ಬ್ಯಾಂಗಲ್ಗಳು ಲೈಟ್ ವೆಯ್ಟಲ್ಲಿ ಬರುತ್ತೆ ಅಂತ. ಒಂದು ವೇಳೆ ನಿಮಗೆ ಡಿಸೈನ್ ಇಷ್ಟ ಆಗಿ ಸ್ವಲ್ಪ ಸ್ಟ್ರಾಂಗಲ್ಲಿ ಬೇಕು ಅಂದರೆ ಎಕ್ಸ್ಟ್ರಾ ಗ್ರಾಮ್ gold ಹಾಕಿಸ್ಬಿಟ್ಟು ನೀವು ಸ್ಟ್ರಾಂಗಾಗಿ ಕೂಡ ಮಾಡಿಸ್ಕೊಬೋದು. ಜೊತೆಗೆ ನಾನಿವತ್ತು ತೋರಿಸುವಂಥ ಎಲ್ಲ ಬಳೆಗಳು ಕೂಡ, ಎಲ್ಲ ಗೋಲ್ಡ್ಗಳು ಕೂಡ nine one six hallmark certified gold ಆಗಿರೋದ್ರಿಂದ ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಬೇಡ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಸಿಂಗಲ್ ಸಿಂಗಲ್ ಕಡಗಳು ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಮೇಲ್ಗಡೆಯಿಂದ ಇದಕ್ಕೆ ಓಪನ್ ಮಾಡೋದು ಅಂದರೆ ಸ್ಕ್ರೂ ಸಿಸ್ಟಮ್ ಕೊಟ್ಟಿರ್ತಾರೆ. ಮೇಲ್ಗಡೆಯಿಂದ ಇಲ್ಲಿ ಸ್ಕ್ರೂ ಕಾಣುತ್ತಲ್ಲ, ಸೊ ಅದನ್ನು ಓಪನ್ ಮಾಡಿ ತೆಗೆಯೋದು. ಸೊ ಹಾಗಿರೋದ್ರಿಂದ ನೀವು ಸ್ವಲ್ಪ ಚಿಕ್ಕ ಸೈಜನ್ನು ಆರ್ಡ್ರ್ ಮಾಡಿದರೂ ಕೂಡ ನಿಮ್ಮ ಕೈಗೆ ಆರಾಮ್ಸೆ ನೀವು ತೆಗೆದು ಹಾಕ್ಕೊಬೋದು. ಹಾಗೆ ಮೇಲ್ಗಡೆಯಿಂದ ಇದಕ್ಕೆ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಆ ಪೋರ್ಷನ್ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅನ್ನೋರು ಸ್ಟ್ರಾಂಗಾಗಿ ಮಾಡಿಸ್ಕೊಬೋದು. ಇದರ ಪ್ರತಿಯೊಂದು ಬಳೆಯ ವೆಯ್ಟ್ ಬಂದು ಆರೂವರೆ ಗ್ರಾಮ್ ಇದೆ. ಅಂದರೆ ಒಂದು ರೀಸನೇಬಲ್ ವೆಯ್ಟ್ ಇದೆ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದೆ ನೋಡಿ. ಇದನ್ನು ಅಷ್ಟೇ ನೀವು ಡೈಲಿ ವೇರ್ ಮಾಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬಾ ಕ್ಯೂಟಾಗಿ ಬಂದಿರುವಂಥ ಸಿಂಪಲ್ ಡಿಸೈನಲ್ಲಿ ಇರುವಂಥ ಒಂದು ಜೊತೆ ಬಳೆ. ಇದರಲ್ಲಿ ಬ್ಲ್ಯಾಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ನೀವು ಅಬ್ಸರ್ವ್ ಮಾಡ್ಬೋದು, ಮೂರು ಮೂರು ಬ್ಲ್ಯಾಕ್ ಸ್ಟೋನನ್ನು ಕೊಟ್ಟಿದ್ದಾರೆ ಸುತ್ತಲೂ ಕೂಡ. ಇದರ ವೆಯ್ಟ್ ಬಂದು ಒಂದು ಜೊತೆ ಬಳೆಯ ವೆಯ್ಟ್ ಬಂದು ಹನ್ನೆರಡು ಗ್ರಾಮ್, ಅಂದರೆ ಒಂದು ಬಳೆಯ ವೆಯ್ಟ್ ಬಂದು ಆರಾರು ಗ್ರಾಮ್ ಆಗುತ್ತೆ. ಇದು ಎಲ್ಲ ಅಷ್ಟೇ ಡೈಲಿ ವೇರ್ ಮಾಡುವಂಥ ಬ್ಯಾಂಗಲ್ಗಳು. ಈ ಡಿಸೈನ್ ಇಷ್ಟ ಆಗಿ ಸ್ವಲ್ಪ ಇನ್ನೂ ಜಾಸ್ತಿ ಗ್ರಾಮಲ್ಲಿ ಬೇಕು ಅನ್ನೋರು ಎಕ್ಸ್ಟ್ರಾ ಗೋಲ್ಡನ್ನು ಹಾಕಿಸ್ಬಿಟ್ಟು ಸ್ವಲ್ಪ ಗಟ್ಟಿಮುಟ್ಟಾಗಿ ನೀವು ಮಾಡಿಸ್ಕೊಬೋದು. ನಾನು ಜಸ್ಟ್ ಸಿಂಪಲ್ ಆಗಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಯಾವ ಥರ ಡಿಸೈನಲ್ಲಿ ನೀವು ಡೈಲಿ ವೇರ್ ಬ್ಯಾಂಗಲ್ಗಳನ್ನು ಮಾಡಿಸ್ಕೊಬೋದು ಅಂತ. ಒಂದು ವೇಳೆ ನಾನು ತೋರಿಸುವಂಥ ಡಿಸೈನ್ಗಳೆಲ್ಲ ನಿಮಗೆ ಇಷ್ಟ ಆದರೆ ಇವಾಗಲೇ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ನೀವು ಮಾಡಿಸ್ಕೊಬೋದು. ಇಲ್ಲ ಅಂದರೆ ನೀವು ರೆಗ್ಯುಲರ್ ಆಗಿ gold ಎಲ್ಲಿ ಮಾಡಿಸ್ತೀರಾ ಆ gold ಶಾಪಲ್ಲೂ ಕೂಡ ಈ ಡಿಸೈನನ್ನು ತೋರಿಸಿ ಮಾಡಿಸ್ಕೊಬೋದು.
ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಜೊತೆ ಕಡ. ಇದು ಅಷ್ಟೇ ಕ್ಯೂಟಾಗಿದೆ. ಡಬಲ್ ಲೇಯರ್ ಕಡನ ಸಿಂಗಲ್ ಬ್ಯಾಂಗಲ್ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಮಾತ್ರ ಸ್ವಲ್ಪ ಹೆವಿ ವೆಯ್ಟಲ್ಲಿ ಬಂದಿದೆ, ಅಂದರೆ ಹತ್ತೊಂಬತ್ತು ಗ್ರಾಮ್ ಇದೆ. ಮಿಡ್ಲಲ್ಲಿ ನೀವು ನೋಡ್ತಾ ಇರ್ಬೋದು ಮೂರು ಕಡೆಯಿಂದ ಮೂರು ಮೂರು ಕಲರಲ್ಲಿ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಆ ಸ್ಟೋನ್ಸ್ ಎಲ್ಲ ಇಷ್ಟ ಇಲ್ಲ ಅಂದರೆ ರಿಮೂವ್ ಮಾಡಿಸಿ ಪ್ಲೈನ್ ಆಗಿ ಇಡಿಸ್ಬೋದು, ಅಥವಾ ಬೇರೆ ಕಲರ್ ಸ್ಟೋನ್ ಇಷ್ಟ ಆದರೂ ಕೂಡ ನೀವು ಬೇರೆ ಕಲರ್ ಸ್ಟೋನನ್ನು ಹೇಳಿಸಿ ಇಡಿಸ್ಬೋದು. ವೆಯ್ಟ್ ಆಲ್ರೆಡಿ ಹೇಳಿದ್ದೀನಿ ಹತ್ತೊಂಬತ್ತು ಗ್ರಾಮ್ ಅಂತ. ಇಷ್ಟ ಆದವರು ನೀವು ಸ್ಕ್ರೀನ್ಶಾಟನ್ನು ತೆಗೆದು ಇವಾಗಲೇ ಮಾಡಿಸ್ಕೊಬೋದು. ಹಾಗೆ ಇವ್ರ ಹತ್ರ ಆನ್ಲೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರೋದ್ರಿಂದ ನಿಮ್ಮ ಇಷ್ಟದ ಡಿಸೈನನ್ನು ನೀವು ವಿಡಿಯೋ ಕಾಲ್ ಮುಖಾಂತರ ನೋಡಿ ಪರ್ಚೇಸ್ ಮಾಡ್ಬೋದು. ಡೈರೆಕ್ಟಾಗಿ ವಿಡಿಯೋ ಕಾಲ್ ಮುಖಾಂತರ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಇನ್ನು ಮೈಸೂರು ಆಸ್ಪಾಸ್ನಲ್ಲಿರೋರು ಡೈರೆಕ್ಟಾಗಿ ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು. ಶಾಪ್ಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅನ್ನೋರು ಸ್ಕ್ರೀನ್ಶಾಟನ್ನು ತೆಗೆದು ನೀವೇ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟ್ ಡಿಸೈನಲ್ಲಿ ಬಂದಿರುವಂಥ ಒಂದು ಜೊತೆ ಬಳೆ. ಎಷ್ಟು ಪ್ಲೈನ್ ಆಗಿದೆ ನೋಡಿ. ಇದರ ಟೋಟಲ್ ವೆಯ್ಟ್ ಬಂದು ಕೇವಲ ಹನ್ನೆರಡು ಗ್ರಾಮ್. ಮೇಲ್ಗಡೆ ಡಿಸೈನ್ ಏನೂ ಇಲ್ಲ, ತೀರಾ ಪ್ಲೈನ್ ಆಗಿದೆ. ಈ ಥರ ಬಳೆಗಳನ್ನೆಲ್ಲ ನಾವು ಮನೆ ಹತ್ರ ಆರಾಮ್ಸೆ ಯೂಸ್ ಮಾಡ್ಬೋದು ಡೈಲಿ ವೇರ್ಗೆ. ತುಂಬಾ ಚೆನ್ನಾಗಿದೆ, ಕಂಫರ್ಟ್ ಆಗಿರುತ್ತೆ. ಇದು ಅಷ್ಟೇ ಹನ್ನೆರಡು ಗ್ರಾಮಲ್ಲಿ ಬಂದಿರುವಂಥದ್ದು. ಒಂದೊಂದು ಬಳೆಯ ವೆಯ್ಟು ಆರಾರು ಗ್ರಾಮ್ ಆಗುತ್ತೆ. ಫೇಸ್ಬುಕ್ಕಲ್ಲಿ ನೀವು ಲೈಟ್ ವೆಯ್ಟ್ ಬ್ಯಾಂಗಲ್ಗಳನ್ನು ತೋರಿಸಿ ಅಂತ ಒಬ್ಬರು ರಿಕ್ವೆಸ್ಟ್ ಮಾಡಿದರು, ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅದೇ ಥರ ಅದೇ ಥರ ಡಿಸೈನ್ಸಿನ ವಿಡಿಯೋನ ಮಾಡಿ ಹಾಕ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ವೆಯ್ಟ್ ಮಾಡಿ ಅಷ್ಟೇ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ಒಂದು ಜೊತೆ ಸಿಂಗಲ್ ಕಡ, ತುಂಬಾ ಕ್ಯೂಟ್ ಆಗಿದೆ. ಆವಾಗ ನೀವು ನೋಡಿದ್ರಲ್ಲ, ಸೊ ಅದೇ ಥರ ಬಂದಿರುವಂಥ ಒಂದು ಸಿಂಗಲ್ ಬ್ಯಾಂಗಲ್. ಇದರ ವೆಯ್ಟು ಕೂಡ ಆರು ಗ್ರಾಮ್ ಐನೂರು ಮಿಲಿ ಇರುವಂಥದ್ದು. ಇದು ಅಷ್ಟೇ ಸ್ಕ್ರೂ ಸಿಸ್ಟಮಲ್ಲಿ ಬಂದಿದೆ. ಮೇಲ್ಗಡೆಯಿಂದ ತಿರುಪು ಕೊಟ್ಟಿರ್ತಾರೆ, ಅದನ್ನು ನೀವು ಓಪನ್ ಮಾಡಿಬಿಟ್ಟು ಕೈಗೆ ಹಾಕಿ ಪುನಃ ಫಿಕ್ಸ್ ಮಾಡಿಕೊಳ್ಳುವಂಥದ್ದು. ಒಂದು ವೇಳೆ ನಿಮಗೆ ಈ ಸ್ಕ್ರೂ ಸಿಸ್ಟಮ್ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ರಿಮೂವ್ ಮಾಡಿಸ್ಬಿಟ್ಟು ಬೇಕಾದರೂ ಕಸ್ಟಮೈಸ್ ಮಾಡಿಸ್ಕೊಬೋದು. ಸ್ಕ್ರೂ ಸಿಸ್ಟಮ್ ಮಾಡಿಸಿರೋ ಮಾಡಿಸೋದ್ರಿಂದ ಬಳೆಗಳು ನುಜ್ಜಾಗಿ ಹೋಗಲ್ಲ. ಕೈಗೆ ನಾವು ಹಾಕ್ಕೊಳ್ಳುವಾಗ ತೆಗೆಯುವಾಗ ತುಂಬ ಪ್ರೆಸ್ ಮಾಡಿ ಹಾಕ್ಕೊತೀವಲ್ಲ, ಆವಾಗೆಲ್ಲ ಲೈಟ್ ವೆಯ್ಟ್ ಬ್ಯಾಂಗಲ್ಗಳು ನುಜ್ಜಾಗಿ ಹೋಗುತ್ತೆ. ಬಟ್ ಈ ಥರ ಓಪನ್ ಮಾಡಿ ತೆಗೆದು ಹಾಕೋದ್ರಿಂದ ತುಂಬ ಟೈಮ್ ಬಾಳಿಕೆ ಬರುತ್ತೆ, ಯಾವುದೇ ಕಾರಣಕ್ಕೂ ಅದು ನುಜ್ಜಾಗಿ ಹೋಗೋದಿಲ್ಲ. ಇದರಲ್ಲೂ ನೀವು ಸ್ಟೋನ್ಗಳನ್ನು ನೋಡ್ಬೋದು. ಸ್ಟೋನ್ ಬೇಕಾದರೆ ನೀವು ನಿಮ್ಮಿಷ್ಟದ ಕಲರನ್ನು ಹಾಕಿಸ್ಕೊಬೋದು. ನಿಮ್ಮ ಹತ್ರ ಕಲರ್ ಸ್ಟೋನಲ್ಲಿ ನೆಕ್ ಸೆಟ್ಟು ಅಥವಾ ಜುಮ್ಕಿ ಯಾವುದಾದ್ರೂ ಅವೈಲೇಬಲ್ ಇದ್ದರೆ ನೀವು ಅದೇ ಥರ ಕಲರ್ಸನ್ನು ಬ್ಯಾಂಗಲ್ಸ್ಗೂ ಕೂಡ ಹಾಕ್ಕೊಂಡು ಸೆಟ್ಟಾಗಿ ಅದನ್ನು ಮಾಡ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ಡೈಲಿ ವೇರ್ ಬ್ಯಾಂಗಲ್ಸ್ ಸೆಟ್ಗಳ ಕಲೆಕ್ಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳು ಹಾಕಿದಾಗಲೆಲ್ಲ ನಿಮಗೆ ತಪ್ಪದೇ ನೋಟಿಫಿಕೇಷನ್ ಬರುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.